ಹೌದು. ಓಂ ಯಾ ಫಲಿನಸ್ಯ ಅತರಣೋ ವಿದೃಷ್ಟಭೂ ಪೂರ್ಣಫಲನ್ಯಾಸೇ ವಿನಿಯೋಗಃ. ಓಂ ಯಾ ಫಲಿನಿ ಯಾ ಫಲಾಚ ರೂಪಿಣಿ ಇದಂ ಫಲಂ ಮಯಾ ದೇವ ಜ್ಞಾತೇ ಪುರಸ್ತವ ತೇನ ಮೇ ಸುಫಲಾವಾಪ್ತಿಂ ಭವೇತ್ ಜನ್ಮ ಜನ್ಮನಿ. ಓಂ ಯಾಸ ನಿತ್ಯಂ ತಾಪಸ್ತ ಮಮ ವಸುಂದರೇ ಸುಫಲಾಭಿವಿಗ್ರಹ ಪೂರ್ಣೇಂದು ಪರಿಮಂಡಲ ಸಂಖ್ಯಾ ವಿಕೃತಾಂ ಭಕ್ತಾನಾಂ ನಿವಾರಣಾರ್ಥ ತ್ಯಾಗಿ ಸಂಹಿತಾಂ ಪೂರ್ಣಾದಕ್ಕೆ ಪುರಸ್ತವ ತೇನ ಮೇ ಸುಫಲಾವಾಪ್ತಿ. ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ತ್ರಿಶಕ್ತಿ ಸ್ವರೂಪಿಯಾದಂತಹ ಸಂಪತ್ತಿಗೆ ಅಭಿಮಾನಿ ದೇವತೆ ಯಾರಂದ್ರೆ ಮಹಾಲಕ್ಷ್ಮಿ. ಅವಳು ಆ ದೇವಲೋಕದಿಂದ.
ಒಳ್ಳೆಯ ಜ್ಞಾನವನ್ನು ಕೊಡ್ತಾಳೆ, ಮೋಕ್ಷಕ್ಕೆ ಬೆ- ಹೋಗ್ಲಿಕ್ಕೆ ಬೇಕಾದಂತಹ ಒಳ್ಳೆಯ ಜ್ಞಾನವನ್ನು ಅನುಗ್ರಹ ಮಾಡ್ತಾಳೆ ಅಂತ ಆ ಮಾರ್ಕಂಡೇಯ ಪುರಾಣದಲ್ಲಿ ಆ ಋಷಿಗಳು ಅನುಗ್ರಹ ಅವರ ಹೇಳ್ ಹೇಳ್ತಾರೆ. ಅದೇ ರೀತಿಯಾಗಿ ಇನ್ನೊಂದು ಮಾತನ್ನು ಹೇಳ್ತಾರೆ, ದದಾತಿ ವಿತ್ತಂ ಪುತ್ರಾಂಶ ಮತಿಂ ಧರ್ಮೇ ಗತಿಂ ಶುಭಾಮ್ ಅಂತ ಆ, ಆ ಜ್ಞಾನವನ್ನು ಅನುಗ್ರಹ ಮಾಡ್ತಾಳೆ. ಯಾಕಂತ ಹೇಳಿದ್ರೆ ನಾವು ಮಾಡುವಂತಹ ಈ ಲೌಕಿಕ ವ್ಯವಹಾರದ ಜಂಜಾಟದಲ್ಲಿ ನಾವು ಎಷ್ಟು ಸಂಪಾದನೆ ಮಾಡ್ತೇವೋ ಅದರೊಟ್ಟಿಗೆ ಬೇಡಂತಹ ಎಲ್ಲ ತಾಮಸ ರೀತಿಯ ಬೇಡದದ್ದೆಲ್ಲ ನಮಗೆ ತಂದುಕೊಡ್ತದೆ. ಯಾಕಂತ ಹೇಳಿದ್ರೆ ಯಾವರೆಲ್ಲರಿಗೂ ಕೂಡ ಆ ತಾಯಿ ಅನುಗ್ರಹ ಮಾಡಿಕೊಂಡು ನಿಮ್ಮ ಇಡೀ ಸಕುಟುಂಬಕ್ಕೆ ಬರತಕ್ಕಂಥ ಸಮಸ್ತ ದೇವಿಯ ಶಾಪಕೋಪಗಳನ್ನೆಲ್ಲ ಪರಿಹಾರ ಮಾಡಿಕೊಟ್ಟು ಮುಂದೆ ಆ ಆ ಕೊಡುವಂತಹ ಆಹುತಿ. ಮಹೋದೇವೋ ಮರ್ತ್ಯಾಂಗಾವಿವೇಶ ಅಗ್ನಿ ಅಂತರ್ಗತ ಹರಣೀಪತಿ ಪರಶುರಾಮಾಯಾನಂ ಪ್ರಾರ್ಥನಾಂ ಸಮರ್ಪಯಾಮಿ. ಕಲಶಕೀರ್ತಿಮಾಯುಷ್ಯ ಪ್ರಜ್ಞಾ ಮೇಧಾಂ ಪ್ರಿಯಂಬಕಂ ಯೋಗ್ಯತಾಂ ಪಾಪಃ. ಮಹೋದೇವೋ ಮರ್ತ್ಯಾಂಗಾವಿವೇಶ ಅಗ್ನಿ ಅಂತರ್ಗತ ಹರಣೀಪತಿ ಪರಶುರಾಮಾಯಾನಂ ಪ್ರಾರ್ಥನಾಂ ಸಮರ್ಪಯಾಮಿ. ಕಲಶಕೀರ್ತಿಮಾಯುಷ್ಯ ಪ್ರಜ್ಞಾ ಮೇಧಾಂ ಪ್ರಿಯಂಬಕಂ ಯೋಗ್ಯತಾಂ ಪಾಪಃ.